ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಾನು ಗೆಲ್ಲೋಕೆ ಎಂತಹ ಕೀಳು ಮಟ್ಟಕ್ಕೆ ಬೇಕಾದರೂ ಇಳಿತೀನಿ. ಯಾಕಂದ್ರೆ ಈ ಲಕ್ಷ್ಮಣ್ ವರ್ಮ ಕೆಟ್ಟವನು, ತೀರಾ ಕೆಟ್ಟವನು. You can not predict Bibi ಎಂದು ಬಾಗಿಲತ್ತ ತಿರುಗಿ, ಇದೇನ್ ಮಾಡಿದ ಲಕ್ಕಿ, ಅವಳನ್ನು ಯಾಕೆ ಕಳಿಸ್ತಿದ್ಯಾ? ಹೋಗಿ ತಿನ್ಬೋದಲ್ವಾ? ಅವನಿಗವನಿಗೇ ಅನಿಸಿದ್ದ ಪ್ರಶ್ನೆ ಅದು. ಇನ್ನೂ ಅವಳನ್ನ ಸುಮ್ಮನೆ ಬೈದು ಬೇಜಾರು ಮಾಡುವ ಮನಸ್ಥಿತಿ ಕಳೆದುಕೊಂಡ ಲಕ್ಕಿ, ನನಗೆ ತಿಂಡಿನೇ ಬೇಡ, ನಾನು ಇನ್ಮೇಲೆ ಆಫೀಸಲ್ಲೇ ತಿಂತೀನಿ ಎಂದು ಇನ್ನೇನು ಹೊರಡಬೇಕೆನ್ನುವಾಗ ಅವನ ಕೈ ಹಿಡಿದು ತಡೆದಳು ಚಾರು. ಕೈ ಹಿಡಿದವಳ ಕಡೆಗೆ ತಿರುಗಿದವನ ಕಣ್ಣಿಗೆ ಹೊಸ ನೋಟ ಸೇರಿಸುತ್ತಾ ಸನಿಹಕ್ಕೆ ಬಂದಿದ್ದಳು. ಅದೆಂಥ ನೋಟವೋ ಅವನಿಗೂ ತಿಳಿಯುತ್ತಿಲ್ಲ. ಆದರೆ ಅವಳ ಮನದಲ್ಲಿರೋ ಆಸೆಯೊಂದೇ, ಹೇಗಾದ್ರೂ ಮಾಡಿ ಈತನನ್ನ ಊಟ ತಿಂಡಿಗೆ ಎಲ್ಲರ ಜೊತೆ ಬೆರೆಯುವಂತೆ ಮಾಡಬೇಕೆನ್ನುವ ಬಯಕೆ. ಅವನ ಕೈಗೆ ತನ್ನ ಕೈ ಸೇರಿಸಿ, ನಾನೆಲ್ಲರೂ ಮುಂದೆ ಅವಮಾನ ಅನುಭವಿಸಿ ಮದುವೆ ಆಗಿದ್ದು ದಿಯಾ ಮದುವೆಗೋಸ್ಕರನೇ ಲಕ್ಕಿ, ಪ್ಲೀಸ್ ಅದನ್ನು ನಿಲ್ಲಿಸ್ತೀನಿ ಅಂತ ಮಾತ್ರ ಹೇಳಬೇಡ ಎಂದಾಗ ಅವನಿಗೂ ತಾನಾಡಿದ ಮಾತು ತಪ್ಪು ಎನ್ಸಿತ್ತೋ ಏನೋ, ತೆಪ್ಪಗಿದ್ದ. ಪ್ರತಿ ಸಹಾಯಕ್ಕೂ ಲಾಭ ಕೇಳ್ತೀಯ ಅಲ್ವಾ? ಈ ಸಲ ನಾನು ನಿನಗೆ ಲಾಭ ಕೊಟ್ಟೆ ಸಹಾಯ ಕೇಳ್ತೀನಿ, ನಡೆಸ್ಕೊಡ್ತೀಯಾ ಎಂದು ಕೇಳಿದವಳ ನೋಡಿ ಇಲ್ಲವೆನ್ನುವ ಮನಸ್ಸಿಲ್ಲ ಅವನಲ್ಲಿ. ಏನು ಎಂದು ಸುಮ್ಮನೆ ಕೇಳಿದ. ಲಕ್ಕಿ, ಬೇಕಾದರೆ ಪ್ರತಿ ರಾತ್ರಿ ನಾನೇ ಊಟ ಮಾಡಿಸ್ತೀನಿ ನಿನಗೆ, ನಿನ್ನಿಷ್ಟದ ರೀತಿಯಲ್ಲಿ ಎಂದವಳ ಮಾತಿಗೆ ಅಚ್ಚರಿಯಾದವ ವಿಚಿತ್ರವಾಗಿ ನೋಡಲು, ಯಾಕೆ ನಾನು ತಿನ್ಸಿದ್ರೆ ತಿನ್ನಲ್ವಾ? ನನ್ನ ಕೈಯಿಂದ ಊಟ ಮಾಡೋಕೆ ಇಷ್ಟ ಆಗಲ್ವಾ? ಈ ನಿನ್ನ ವೈಫಿ ತಿನ್ನಿಸ್ತೀನಿ ಅಂದ್ರೂ ಒಪ್ಪಲ್ವಾ ಎನ್ನುತ್ತಾ ಅವನ ನೋಟ ಸೇರಿಸುತ್ತಾ ಕೇಳುವಾಗ ಅವಳ ಕೈಯೂಟ ಬೇಡವೆನ್ನೋ ಮನಸ್ಸಿಲ್ಲ ಅವನಿಗೆ. ನಿನ್ನೆ ರಾತ್ರಿ ಆಕೆ ಊಟ ಮಾಡಿಸಿದ್ದು ಪೂರ್ತಿ ಅವನ ಒಪ್ಪಿಗೆಯ ಮೇರೆಗೆ ಅಲ್ವಾ? ಅದರಲ್ಲೂ 12 ವರ್ಷದಿಂದ ಕಾಯುತ್ತಿದ್ದ ಕೈತುತ್ತು ಇನ್ಮೇಲೆ ದಿನಾ ರಾತ್ರಿ ಸಿಗುವಾಗ ಬೇಡ ಎನ್ನಲು ಕಷ್ಟವಾಗಿತ್ತು ಅವನಿಗೆ. ಹೇಳು ಲಕ್ಕಿ, ನೀನೆಲ್ಲೇ ಇದ್ರೂ ನಾನು ನಿನಗೆ ಊಟ ಮಾಡಿಸ್ತೀನಿ, ಹಾಗೆ ನೀನೆಲ್ಲೇ ಇದ್ರೂ ಎಲ್ಲರ ಜೊತೆ ಬೆರೆತು ಊಟ ತಿಂಡಿ ಮಾಡ್ತೀಯಾ ಕೇಳುತ್ತಾ ಅವನ ಮೊಗವನ್ನ ಬೊಗಸೆ ಹಿಡಿಯುತ್ತಾಳೆ ಚಾರು. ಸ್ವಲ್ಪ ನಿಮಿಷಕ್ಕೂ ಮುನ್ನ ಅವನ ಕಣ್ಣಲ್ಲಿದ್ದ ಕೋಪ ಮಾಯವಾಗಿತ್ತು. ಅವನ ನೋಟ ಸಂಪೂರ್ಣವಾಗಿ ಮಗುವಿನಂತೆ ಬದಲಾಗಿತ್ತು. ಇಲ್ಲ ಎನ್ನದೆ ನಿಂತಿದ್ದವನ ನೋಡುತ್ತಲೇ ಅವಳಿಗೆ ಅರ್ಥವಾಗಿತ್ತು ಆತ ಒಪ್ಪುವನೆಂದು. ಹೇಳು ಲಕ್ಕಿ, ಮಾತಾಡು, ಬೇಡ ಅಂದ್ರೆ ಪರವಾಗಿಲ್ಲ, ನಿನ್ನಿಷ್ಟ, ಇದಕ್ಕೂ ಮೀರಿ ನಾನು ನಿಂಗೆ ಫೋರ್ಸ್ ಮಾಡಲ್ಲ ಎಂದು ಅವನಿಂದ ದೂರ ಸರಿದು ಬಾಗಿಲತ್ತ ಹೋಗುವ ಚಾರು ನಡು ಬಳಸಿದವ ತನ್ನತ್ತ ಎಳೆದುಕೊಂಡ. ಮಂಜ ಬಾಗಿಲ ಬಳಿ ತಿಂಡಿ ತಂದಿದ್ದನ್ನ ಕೈ ಸನ್ನೆಯಲ್ಲೇ ವಾಪಸ್ ತಗೊಂಡು ಹೋಗು ಎಂದು, ನನಗೆ ಡೀಲ್ ಓಕೆ ವೈಫಿ ಎಂದನು ಅವಳ ಮೊಗ ನೋಡುತ್ತಾ. ಅವನನ್ನ ತಿಂಡಿ ಊಟಕ್ಕೆ ಒಪ್ಪಿಸಿ ಬಿಟ್ಟೆನಾ ಎನ್ನುವ ಖುಷಿಯ ಜೊತೆ ಮತ್ತೇನಾದ್ರೂ ಕಂಡೀಷನ್ ಹಾಕಬಹುದಾ ಇವನು ಎಂದು ನೋಡ್ತಿದ್ಲು. ನನಗೆ ಈ ಡೀಲ್ ಓಕೆ, ಪಕ್ಕಾ ಓಕೆ ಎಂದವನ ನೋಡಿ ನಿಜಕ್ಕೂ ಓಕೆನಾ ಮತ್ತೆ ಕೇಳಿದ್ಲು. ಎಸ್, ಈ ಬೀಬಿಗೆ ಈ ಡೀಲ್ ಓಕೆ, ಆದ್ರೆ ಎಂದವನ ನೋಡಿ ಆದ್ರೆ ಏನು ಲಕ್ಕಿ ಕೇಳುತ್ತಾ ಗಾಬರಿಯಾದಳು. ಎಲ್ಲೇ ಇದ್ರು, ಎಷ್ಟು ಜನರೇ ಇದ್ರು, ಯಾರ ಮನೆಯಲ್ಲೇ ಇದ್ರು ನೀನ್ ನನಗೆ ರಾತ್ರಿ ಊಟ ಮಾಡಿಸ್ಲೇಬೇಕು. ನೀನ್ ಯಾವಾಗ ಉಲ್ಟಾ ಹೊಡಿತೀಯೋ ಆಗ ನಾನು ಕೂಡ ಉಲ್ಟಾ ಹೊಡೆಯೋದು ಪಕ್ಕ, ಓಕೆನಾ ಎಂದವನ ಮಾತಿಗೆ ನಾನು ನಿನ್ನ ಜೊತೆ ಇದ್ರೆ ಖಂಡಿತ ರಾತ್ರಿ ಊಟ ನಾನೇ ಮಾಡಿಸ್ತೀನಿ, ಇಲ್ಲ ಅಂದ್ರೆ ನಾನೇನು ಮಾಡಲಿ ಎಂದವಳ ನೋಡಿ ನಕ್ಕವ ನೀನಿರೋ ಜಾಗಕ್ಕೆ ಬರ್ತಾನೆ ಬೀಬಿ ಎಂದಾಗ ಈ 3 ತಿಂಗಳು ತಾನೇ ಆಯ್ತು ನಿಭಾಯಿಸ್ತೀನಿ ಎಂದು ಒಪ್ಪಿ ಈಗ ಬಾ ತಿಂಡಿ ಮಾಡು ಎನ್ನಲು ಅವಳ ಕೆನ್ನೆ ಮೇಲಿದ್ದ ಹನಿ ಕಂಬನಿಯನ್ನೊಮ್ಮೆ ಒರೆಸಿದವ ಕ್ಷಮೆ ಕೇಳೋ ಮನಸ್ಸಿದ್ರೂ ಹೇಳೋ ಸಾಹಸ ಮಾಡದೆ ಚಲೋ ಎಂದು, ನಿನ್ ಕೈಯಲ್ಲಿ ಜಾದೂ ಇದೆ ವೈಫಿ, ನಿನ್ ಕೈಯಲ್ಲಿ ಊಟ ತಿಂತಿದ್ರೆ ತಿಂತಾನೇ ಇರೋಣ ಅನ್ಸುತ್ತೆ, ಅಂತ ಆಫರ್ ಕೊಟ್ರೆ ನಾನು ಬಿಡ್ತೀನಾ? ಬೆಳಿಗ್ಗೆ ಮಾತ್ರ ಮನೆಯಲ್ಲಿ ತಿಂಡಿ ಮಾಡೋದು ನಾನು, ಮಧ್ಯಾಹ್ನ ಆಫೀಸಲ್ಲಿ, ರಾತ್ರಿ ನಿನ್ ಕೈಯಲ್ಲಿ, ಈಗ ನಿಂಗಾಗಿ ಬರ್ತೀನಿ ನಡಿ ಎಂದು ನಕ್ಕಾಗ ಅವಳಿನ್ನೂ ಚೇತರಿಸಿಕೊಂಡಿರ್ಲಿಲ್ವೇನೋ ಅವನಾಡಿದ ಮಾತುಗಳಿಗೆ. ಆಯ್ತು ಬಾ, ಆದರೆ ಅಲ್ಲಿಗೆ ಬಂದು ಈ ಡೀಲ್ ಬಗ್ಗೆ ಎಂದು ಮಾತು ಮುಂದುವರಿಸುವವಳ ನೋಡಿ ಯಾರಿಗೂ ಹೇಳಲ್ಲ, ನೀನು ಹೇಳ್ಬೇಡ, ನಮ್ಮಿಬ್ಬರ ಸೀಕ್ರೆಟ್ ಇದು ಎಂದು ನಕ್ಕನು. ಚಾರು ಬಳಿ ಲಕ್ಕಿ ಕೂಡ ಒಂದು ಲಾಭದಲ್ಲಿ ಸಿಲುಕಿದ್ದ. ಅವಳು ಅದನ್ನ ಬಳಸಿಯೇ ಅವನನ್ನ ತಿಂಡಿ ಊಟ ಮಾಡುವಂತೆ ಮಾಡಬಹುದಿತ್ತು. ಆದ್ರೂ ಸ್ವತಃ ತಾನೇ ರಾತ್ರಿ ಊಟ ಮಾಡಿಸುವೆ ಎನ್ನೋ ಆಫರ್ ಕೊಟ್ಟು ಯಾಕೆ ಒಪ್ಪಿದ್ಲು? ಹಾಗಾದ್ರೆ ಚಾರು ಆ ಲಾಭವನ್ನ ಯಾವಾಗ ಕೇಳ್ತಾಳೆ ನೋಡೋಣ. ಟೇಬಲ್ ಬಳಿ ಕೂತಿದ್ದ ಉಜ್ವಲ ಬಿಸಿ ಬಿಸಿ ದೋಸೆ ಇಡ್ಲಿ ಬಡಿಸ್ಕೊಂಡು, ಅಕ್ಕ ಈ ಚಾರು ನಿಮ್ಮ ಆಸೆನ ತೀರಿಸ್ದಂಗೆ ಅಕ್ಕ, ಸುಮ್ಮನೆ ಆಸೆ ಇಟ್ಕೋಬೇಡಿ. ಆ ಲಕ್ಕಿ ಬಂದು ಟೇಬಲ್ ಬಳಿ ಕೂತು ಎಲ್ರ ಜೊತೆ ತಿಂಡಿ ಮಾಡೋದು ಅಂದ್ರೆ ಹೇಗೆ ಎನ್ನುತ್ತಾ ಮೆಟ್ಟಿಲಿಳಿದು ಬರುತ್ತಿದ್ದ ಲಕ್ಕಿನ ನೋಡಿ ನೆತ್ತಿಗೇರಿಸಿಕೊಂಡಂತೆ ಕೆಮ್ಮೋಕೆ ಶುರು ಮಾಡಿದ್ಲು. ನೀರ್ ಕುಡಿಯ ಎಂದು ಅವಳ ಗಂಡ ನೀರು ಕೊಟ್ಟಾಗ ಎಲ್ರಿಗೂ ತಿಂಡಿ ಬಡಿಸುತ್ತಿದ್ದ ಕಮಲಿ, ಲಕ್ಕಿ ಅಣ್ಣ ಬಂದ್ರು, ಲಕ್ಕಿ ಅಣ್ಣ ಬಂದ್ರು ಅಮ್ಮ ಎಂದು ಶೈಲಜೆಗೆ ಸುಳಿವು ಕೊಟ್ಲು. ಆಫೀಸಿಗೆ ತಯಾರಾಗಿ ಬಾಗಿಲತ್ತ ಹೋಗದ ಲಕ್ಕಿ ಸುಮಾರು ವರ್ಷಗಳ ಬಳಿಕ ಟೇಬಲ್ ಬಳಿ ಬರುತ್ತಿದ್ದದ್ದು ನೋಡಿ ಶೈಲಜಾರವರ ಮನಸ್ಸಿಗೆ ಖುಷಿಯೋ ಖುಷಿ, ಆದರೆ ಬಾಯಿ ಬಿಟ್ಟು ಹೇಳುವಂತಿಲ್ಲ. ತಿಂಡಿ ಮಾಡುತ್ತಿದ್ದ ಆಕಾಶ್ ಕೂಡ ಅಚ್ಚರಿಯಾಗಿ, ಓ ಚಾರು ಕಡೆಗೂ ಕರ್ಕೊಂಡು ಬಂದೋಳೆ, ಇರ್ಲಿ ನಿನ್ನ ಆದಷ್ಟು ಬೇಗ ಔಟ್ ಮಾಡ್ತೀನಿ ಕಣೆ ಚಾರು ಎಂದುಕೊಂಡನು. ಟೇಬಲ್ ಬಳಿ ಬಂದವನ ನೋಡಿ ಉಜ್ವಲ ಕಣ್ಣಿಗೆ ಇದು ಸತ್ಯವೋ ಅಸತ್ಯವೋ ಎನ್ನುವ ಸ್ಥಿತಿ. ಆದರೆ ಅವಳ ಗಂಡನಿಗೆ ಖುಷಿಯಾಗಿತ್ತು. ಅವನಿಗಾಗಿಯೇ ಚೇರ್ ತೆರೆದು ಕೂರಲು ಸನ್ನೆ ಮಾಡಿದ್ಲು ಚಾರು. ಅದೇ ಚೇರ್ ಮೇಲೆ ಕೂತನು ಲಕ್ಕಿ. ತಟ್ಟೆ ಹಾಕಿದ ಚಾರು, ದೋಸೆನಾ ಇಡ್ಲಿನಾ ಎಂದು ಕೇಳಿದಾಗ, ನಿಂಗೇನಿಷ್ಟ ಅದೇ ಹಾಕು ವೈಫಿ ಎಂದನು. ಮಗನ ಉತ್ತರಕ್ಕೆ ಶೈಲಜಾ ತುಟಿಯಲ್ಲಿ ಸಣ್ಣ ನಗು ಮೂಡಿ ಮಾಯವಾಗಿತ್ತು. ಉಜ್ವಲ ಮಾತ್ರ ಬರೀ ಇಡ್ಲಿ ತಿಂತ, ಅಯ್ಯೋ ಇನ್ ಮುಂದೆ ಇವನು ಟೇಬಲ್ ಬಳಿ ಬರ್ತಾನಾ, ತಿಂಡಿ ಮಾಡ್ತಾನಾ, ಹೆಚ್ಚು ಮಾತಾಡೋ ಹಾಗಿಲ್ಲ, ಖುಷಿಯಾಗಿ ಹೆಚ್ಚು ಬಾರಿಸುವಂಗೂ ಇಲ್ಲ, ಈ ಲೇಡಿ ಬಾಂಡ್ ಕಡೆಗೂ ಹೇಳ್ದಂತೆ ಮಾಡ್ಬಿಟ್ಲು ಎಂದುಕೊಳ್ಳುತ್ತಾ ತೆಪ್ಪಗಿದ್ದಳು. ಮೊದಲಿಗೆ ಇಡ್ಲಿ ಬಡಿಸಿದವಳು, ಇಡ್ಲಿ ತಿಂದಿರು, ನಾನು ಮಸಾಲ ದೋಸೆ ಹಾಕೊಂಡು ಬರ್ತೀನಿ ಎಂದು ಅಡುಗೆ ಮನೆಗೆ ಹೋದಾಗ ನಾಜೂಕಾಗಿ ಇಡ್ಲಿ ತಿನ್ನುತ್ತಾನೆ ಲಕ್ಕಿ. ಅಮ್ಮ ಈ ಟೇಬಲ್ ತುದಿಯಲ್ಲಿದ್ರೆ ಮಗ ಮತ್ತೊಂದು ತುದಿಯಲ್ಲಿ ಕೂತಿರಲು ಎದುರು ಬದುರಿದ್ರೂ ಅವನ ನೋಟ ಅಮ್ಮನ ಕಡೆ ಹೋಗ್ಲಿಲ್ಲ. ಆದರೆ ಶೈಲಜಾ ಮಾತ್ರ ಅವನನ್ನೇ ನೋಡುತ್ತಾ ತೃಪ್ತಿ ಪಟ್ಟರು. ವೈಫಿ ಕರೆದನು ಇಡ್ಲಿ ಮುಗಿಯುತ್ತಲೇ. ಬಂದೆ ಬಂದೆ ಎಂದು ಬೇಗ ಬೇಗ ಬಂದ ಬಿಸಿ ಇಡ್ಲಿ ಅಂತ ನಾನೇ ಲೇಟ್ ಮಾಡಿದೆ ಎಂದು ಬಡಿಸಿ ಇನ್ನೊಂದು ದೋಸೆ ತರ್ಲಾ ಎಂದು ಕೇಳಿದಾಗ, ಬೇಡ ವೈಫಿ, ಚಟ್ನಿ ಹಾಕು ಎಂದು ಸಂಕೋಚವಿಲ್ಲದೆ ದುರಹಂಕಾರವಿಲ್ಲದೆ ಕೇಳಿ ಹಾಕಿಸಿಕೊಂಡು ತಿಂದು ಕೈ ತೊಳೆದುಕೊಳ್ಳಲು ಹೋದವನ ಹಿಂದೆಯೇ ಬಂದಳು ಚಾರು ಟವಲ್ ಹಿಡಿದು. ಟವಲ್ ಕೊಟ್ಟಾಗ ಅದನ್ನ ಕೈ ತಪ್ಪಿ ವಾಶ್ ಬೇಸಿನ್ಗೆ ಬೀಳಿಸಿದವ, ಇರು ಇನ್ನೊಂದು ಟವಲ್ ತರ್ತೀನಿ ಎಂದು ಹೋಗುತ್ತಿದ್ದವಳ ಕೈ ಹಿಡಿದು ನಿಲ್ಲಿಸಿ, ವೈಫಿ ದೋಸೆ ಚೆನ್ನಾಗಿತ್ತು, ನಿನ್ನಷ್ಟೇ ಖಾರವಾದ ಚಟ್ನಿ ಜೊತೆ ಎನ್ನುತ್ತಾ ಹತ್ತಿರ ಬರಲು, ಸರಿ ಆಯ್ತು ಟವಲ್ ತರ್ತೀನಿ ಇರು ಎಂದು ಮತ್ತೆ ಹೋಗಲು ಯತ್ನಿಸಿದವಳ ನಡುವಿಗೆ ಸಿಕ್ಕಿಸಿದ್ದ ಸೆರಗನ್ನ ಮೆಲ್ಲಗೆ ಕಳಚಿದವ ಅದರಲ್ಲೇ ಕೈ ಒರೆಸಿಕೊಂಡ. ಇವತ್ತಿಂದ ನಿನ್ನ ಆಫೀಸ್ನಲ್ಲಿ ಮಿಸ್ ಮಾಡ್ಕೋತೀನಿ, ನೀನು ಮಾಡ್ಕೊಳ್ಳೋದಿಲ್ವಾ ಮಿಸಸ್ ಬಿಬಿ ಎಂದು ಕೇಳಲು, ಖಂಡಿತ ಇಲ್ಲ, ನಿನಗೂ ನನಗೂ ಏನು ಸಂಬಂಧ ಇದೆ ಅಂತ ಮಿಸ್ ಮಾಡ್ಕೋಬೇಕು? ಅರ್ಧ ಗಂಟೆ ಮುಂಚೆ ಗೆಟ್ ಔಟ್ ಅಂದೆ ಅಲ್ವಾ? ನಿನಗೆ ನಾನಿಲ್ಲ ಅಂದರೆ ಯಾವ ಫೀಲ್ ಆಗಲ್ಲ, ನನ್ನ ಕಣ್ಮುಂದೆ ಕಂಡಿಲ್ಲ ಅಂದರೆ ಏನೂ ಮಿಸ್ ಅನ್ಸಲ್ಲ. ಹಾಗಿರುವಾಗ ಅದನ್ನು ಯಾರು ಮಿಸ್ ಮಾಡ್ಕೋತೀನಿ ಅನ್ನೋದಿಲ್ಲ. ಒಂದು ಕ್ಷಣ ದೂರವಾದರೂ ಇರೋಕ್ಕಾಗಲ್ಲ ಅನ್ನೋ ಬಾಂಧವ್ಯ ಬೆಳೆಸ್ಕೊಂಡಿದ್ರೆ ಅಷ್ಟೇ ತಾನೇ ಅದನ್ನು ಮಿಸ್ ಮಾಡ್ಕೋತಾರೆ ಅನ್ನೋದು. ನನ್ನ ನಿನ್ನ ಮದುವೆ validity ಬರೀ 90 ಡೇಸ್, ಅದರಲ್ಲಿ 3 ದಿನ ಕಳೆದು ಹೋಯ್ತು. ದಿನ ಕಳೆದ ಹಾಗೆಲ್ಲ ನನ್ನ ನಿನ್ನ ಬಿಡುಗಡೆ ಹತ್ತಿರವಾದ ಖುಷಿಯಾಗತ್ತೆ ನನಗೆ, ನಿಂಗೂ ಅದೇ ಖುಷಿಯಾಗತ್ತೆ ಅಂತ ಗೊತ್ತು ನನಗೆ. ಸುಮ್ಮನೆ ನಾಟಕ ಡ್ರಾಮಾ ಮಾಡಬೇಡ, ನೀನು ತಿಂಡಿ ಮಾಡೋಕೆ ಬಂದೆ, ಅದಕ್ಕೆ ಪ್ರತಿಫಲವಾಗಿ ನಾನು ನಿಂಗೆ ನೈಟ್ ಊಟ ತಿನ್ನಿಸ್ತೀನಿ ಅಷ್ಟೇ. ನೀನೊಂಥರ ಬಿಸ್ನೆಸ್ ಮ್ಯಾನ್, ಹೀಗೆ ಕೊಟ್ಟರೆ ಹಾಗೆ ಕೇಳ್ತೀಯ, ಅದಕ್ಕೆ ನಿನಗೂ ಆಫರ್ ಕೊಟ್ಟು ನಾನು ಲಾಭ ತಗೊಂಡೆ. ನಿನ್ನಂಥವ್ರಿಗೆ ಮನಸ್ಸಿನ ಭಾವನೆಗಳೆಲ್ಲ ಹೇಗೆ ಅರ್ಥವಾಗುತ್ತೆ? ಆಫೀಸಿಗೆ ಲೇಟ್ ಆಯಿತು ಹೋಗು ಎಂದು ಮನಸ್ಸಲ್ಲಿದ್ದ ನೋವಿನ ಮಾತುಗಳನ್ನು ನುಡಿದು ಆಗ್ಲೇ ಅವನು ಕೊಟ್ಟ ಟಾಂಗ್ ವಾಪಸ್ ಕೊಟ್ಟಿದ್ಲು ಚಾರು. ಮಾತಿಗೆ ರೇಗುತ್ತಾ ಅಲ್ಲೇ ಗೋಡೆಗೆ ಒರಗಿಸಿ, ನೀನು ನನ್ನ ಮಿಸ್ ಮಾಡ್ಕೊಳ್ತೀಯ ವೈಫಿ ಎಂದಾಗ ಸಿಟ್ಟು ತೋರಿಸುವ ಚಾರು, ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ ಎನ್ನಲು ಸಿಟ್ಟಾಗುತ್ತಾ ರಾತ್ರಿ ಬರೋವರೆಗೂ ನನ್ನ ನೆನಪಿರುತ್ತೆ, ಇರಲೇಬೇಕು ಎನ್ನುತ್ತಲೇ ಅವಳ ಕೆನ್ನೆ ಬಳಿ ತನ್ನ ತುಟಿ ಸೇರಿಸಲು ನೋಡಿ ಅದೇನಾಯ್ತೋ ಮುತ್ತಿನ ಬದಲಿಗೆ ಅವಳ ನಡು ಮೇಲೆ ಸಣ್ಣ ಗುರುತು ನಿಲ್ಲುವ ಹಾಗೆ ಒಮ್ಮೆ ಗಿಲ್ಲಿ ಆ ನೋವಿಗೆ ಆಗ ಸಣ್ಣದಾಗಿ ಕಿರುಚಲು ಈಗಿರುತ್ತಲ್ವಾ ಎಂದು ಹೋಗುವಾಗ ಅವನ ವಿಚಿತ್ರ ವರ್ತನೆಗೆ ದಂಗಾಗಿ ಆಗ್ಲೇ ಹೋಗು ಎಂದಿದ್ದ ಹುಡುಗಿ ಲಕ್ಕಿ ಎಂದು ಮೆಲ್ಲಗೆ ಕರೆದಳು. ಎಸ್ ವೈಫಿ ಎಂದಾಗ, ಹೋಗ್ಬಾ, ಹುಷಾರು ಎಂದಳು. ಬಾಯ್ ಎಂದು ಹೋದನು. ಕೋಪದಲ್ಲಿ ಹೋಗು ಎಂದು ಹೊರಗಡೆ ಹೋಗೋ ತನ್ನವನಿಗೆ ತೊಂದರೆ ಆದ್ರೆ ಎನ್ನೋ ಭಯದಲ್ಲಿ ಹೋಗ್ಬಾ ಹುಷಾರು ಎಂದಿದ್ಲು. ಇದೆಂಥ ಭಾವನೆ? ಕೈ ತೊಳೆದುಕೊಳ್ಳಲು ಬಂದ ಶೈಲಜಾರವರು ಇವರಿಬ್ಬರ ಮಧ್ಯೆ ಬಾರದೆ ಮರೆಯಲ್ಲಿ ನಿಂತು ಇಬ್ಬರ ಮಾತು ಕೇಳಿಸ್ಕೊಂಡು, ಏನು ಇವರಿಬ್ಬರ ಮದುವೆ validity 90 ದಿವಸನ? ಅಂದ್ರೆ ಏನು ಒಪ್ಪಂದ ನಡೆದಿದೆ ಇವ್ರ ಮಧ್ಯೆ? 90 ದಿನವಾದ ಮೇಲೆ ಚಾರು ನಮ್ಮನ್ನು ಬಿಟ್ಟು ಹೋಗ್ತಾಳ, ದಚ್ಚು ಕಳುಹಿಸ್ಕೊಡ್ತಾನ? ಅಯ್ಯೋ ರಾಯ್ರೆ, ಏನ್ ಮಾಡ್ತೀರಿ ನೀವು? ಹೀಗೆ ಆಗಮನದಿಂದ ದಚ್ಚು ಸಿಗ್ತಾನೆ, ಲಕ್ಕಿ ಬದಲಾಗಿ ನನ್ನ ದಚ್ಚು ವಾಪಸ್ ಸಿಗ್ತಾನೆ ಅಂತ ಖುಷಿ ಪಟ್ಟೆ. ಆದ್ರೆ ಇಲ್ಲೇನ್ ನಡೀತಿದೆ? ಈ ಹುಡುಗಿ ನನ್ನ ಮಗನಿಗೆ ಸರಿಯಾದ ಜೋಡಿ ಅಲ್ವಾ? ದಯಮಾಡಿ ಅವನನ್ನ ಬದಲು ಮಾಡಿ ಎಂದುಕೊಂಡು ಬರುತ್ತಿದ್ದವರ ಎದುರಿಗೆ ಚಾರು ಬಂದಾಗ ಮಾತಾಡದೆ, ನನ್ನ ಮಗ ಮೊದಲ ಬಾರಿ ನಮ್ಮೆಲ್ಲರ ಜೊತೆ ಕೂತು ತಿಂಡಿ ಮಾಡ್ದ, ಇದಕ್ಕೆ ಕಾರಣ ನೀನೇ ಅಂತ ಗೊತ್ತು ಮಗಳೇ, ತುಂಬಾ thanks. ಅವನ ಬದಲಾವಣೆಗೆ ಕಾರಣ ಒಂದು ಹುಡುಗಿನೇ, ಹಾಗೆ ಈಗ ಅವನ ಬದಲಾಗಿಸಬೇಕಾಗಿರೋದು ಕೂಡ ಹುಡುಗಿನೇ. ನೀನು ಬದಲಾಯಿಸುವೆ ಮಗಳೇ, ನನಗೆ ನಂಬಿಕೆ ಇದೆ, ನಂಬಿಕೆ ಇದೆ. ನನ್ನ ಮಗ ದಚ್ಚು ನನಗೆ ವಾಪಸ್ ಸಿಗ್ತಾನೆ, ಹಾ ಸಿಗ್ತಾನೆ ಎಂದು ಆನಂದ ಬಾಷ್ಪ ಸುರಿಸಿಯೇ ಹೋದರು. LV builders ಆಫೀಸಿಗೆ ಬಂದವ ಚಾರುಗೆ ನೀಡಿದ್ದ ಮಾತಿನ ಪ್ರಕಾರ ಮನೆಯನ್ನ ಶ್ರೀಕಂಠರವರಿಗೆ ಸೇರಿಸೋ ಪ್ಲಾನ್ ಮಾಡಿದ್ದ ಲಕ್ಕಿ. ಮಾತಿನ ಮೇಲೆ ನಿಂತಿರುತ್ತಾನಲ್ವಾ, ಹೇಳಿದ್ದನ್ನೇ ಮಾಡೇ ಮಾಡ್ತಾನೆ. ಅಜಯ್, ಈ ಲಕ್ಕಿ ಡ್ರಾ ಈ ವ್ಯಕ್ತಿಗೆ ಕೈಗೆ ಸಿಗ್ಬೇಕು. ಇವತ್ತು ಜಾಯ್ ಮಾಲ್ನಲ್ಲಿ ಈ ಲಕ್ಕಿ ಕೂಪನ್ ಈ ವ್ಯಕ್ತಿ ಕೈಗೆ ಸೇರುವಂತೆ ನೀನ್ ಮಾಡ್ಬೇಕು ಎಂದಾಗ ಶೋರ್ ಸರ್ ಎಂದು ಹೋದನು ಅಜಯ್. ಕಾಲೇಜ್ ಕ್ಯಾಂಪಸ್ನಲ್ಲಿ ಒಬ್ಬಳೇ ಕೂತಿದ್ದ ದಿಯಾಗೆ ಕರೆ ಬಂದಿತ್ತು. ಹಲೋ, ಯಾರು ಎನ್ನಲು ನಾನು ಲಕ್ಕಿ ಎಂದನು. ಅವನ ಧ್ವನಿ ಕೇಳಿ ಹೇಳಿ ಬಾವಾ ಎಂದು ಎದ್ದು ನಿಂತಳು. ಇವತ್ತು ಸಂಜೆ ನೀನು ನಿನ್ನ ತಂದೆ ಜೊತೆಗೆ ಜಾಯ್ ಮಾಲ್ಗೆ ಬರಬೇಕು. ಅದೇನ್ ಮಾಡ್ತೀಯೋ ಗೊತ್ತಿಲ್ಲ, ಕರ್ಕೊಂಡು ಬರಬೇಕು. ಅಲ್ಲೇ ನಮ್ಮ ಕಂಪ್ನಿ ಆಯೋಜಿಸಿರೋ ಸ್ಮಾಲ್ ಲಕ್ಕಿ ಕೂಪನ್ ಪಡಿಬೇಕು, ಗೊತ್ತಾಯ್ತಾ ಎಂದಾಗ ಆಯ್ತು ಬಾವಾ ಬರ್ತೀವಿ ಎಂದು ಓಕೆ ಎನ್ನುತ್ತಾ ಕರೆ ಕಟ್ ಮಾಡುವ ಮುನ್ನವೇ ಬಾವಾ ಎಂದು ಕರೆದಳು. ಏನು ಎಂದವನಿಗೆ, ಬಾವಾ ಅಪ್ಪನನ್ನ ಓಲೈಸ್ಕೊಳ್ಳೋ ಕಾರ್ಯ ಆಕಾಶ್ ಮಾಡ್ತಿಲ್ಲ, ತಡವಾದ್ರೆ ಮುಂದೆ ಕಷ್ಟ ಆಗುತ್ತೇನೋ ಅನ್ನೋ ಭಯ. ಪ್ಲೀಸ್ ಬಾವಾ, ಹೇಗಾದ್ರೂ ಮಾಡಿ ಅವನಿಗೆ ಎಚ್ಚರಿಕೆ ಕೊಡಿ ಪ್ಲೀಸ್ ಎಂದಾಗ, ನಿನ್ ಮದ್ವೆ ನಡೆಯುತ್ತೆ ಆಕಾಶ್ ಜೊತೆಗೆ, ಈಗ ನಾನು ಹೇಳಿದ್ ಮಾಡು, ಪದೇ ಪದೇ ಲಕ್ಕಿಗೆ ಅವನ ಕೆಲ್ಸದ ಬಗ್ಗೆ ನೆನಪಿಸುವ ಅವಶ್ಯಕತೆ ಇಲ್ಲ ಎಂದು ಕರೆ ಕಟ್ ಮಾಡಿದ. ಮಧ್ಯಾಹ್ನ ಮನೆಯಲ್ಲಿ ಮನೆ ಕೆಲಸ ಮುಗಿಸಿ ಬೋರ್ ಆಗುತ್ತಿದ್ದೆ ಎಂದು ತನ್ನ ಫೋನ್ ಕೈಗೆತ್ತಿಕೊಂಡವಳ ಕಣ್ಣಿಗೆ ಸುಮಾರು 10 ಮಿಸ್ ಕಾಲ್ಸ್ ಕಣ್ಣಿಗೆ ಬಿದ್ದಿತ್ತು. ಅಮ್ಮು ಕಾಲ್ ಮಾಡಿದ್ದಾಳೆ ಎಂದು ಎಲ್ಲಿಲ್ಲದ ಖುಷಿಯಲ್ಲಿ ಪುನಃ ಕರೆ ಮಾಡುತ್ತಾಳೆ.
ತಟ್ಟನೆ ಕರೆ ಸ್ವೀಕರಿಸುವ ಅಮ್ಮು, ಏನೇ ಕ್ವೀನ್ ವಿಕ್ಟೋರಿಯಾ, ಕಾಲ್ ರಿಸೀವ್ ಮಾಡೋಕ್ಕೇನೆ ಮೀಟಿಂಗ್ನಲ್ಲಿದ್ದ ಎಂದವಳ ಪರಿಚಯ ಚೆನ್ನಾಗೇ ಇತ್ತು ಚಾರುಗೆ. ಆಕೆಯ ಮಾತಿನ ವೈಖರಿಯೇ ಹೇಳುತ್ತೆ ನಮ್ಮ ಚಾರುಗೆ ಆಕೆ ಎಷ್ಟು ಕ್ಲೋಸ್ ಇರಬಹುದು ಎಂದು. ಇಲ್ಲ ಅಮ್ಮ, ಅಮ್ಮು ಬೇಬಿ, ಅದೇನಾಯ್ತು ಅಂದ್ರೆ ಎಂದು ಚಾರು ಹೇಳೋಕ್ಕೂ ಬಿಡದವಳು, ನಾನು ನಿನ್ನ ಹಳೆ ಮನೆ ಹತ್ರ ಹೋಗಿದ್ದೆ ಕಣೆ, ನೀನು ಊರು ಬಿಟ್ಟು ತುಂಬಾ ದಿನ ಆಯ್ತು ಅಂತ ಗೊತ್ತಾಯ್ತು, ಅಲ್ಲಿ ನಂಬರ್ ಸಿಕ್ತು, ಅದಕ್ಕೆ ಕಾಲ್ ಮಾಡಿದೆ, ಸದ್ಯ ನೀನು ನನ್ನ ನಂಬರ್ ಡಿಲೀಟ್ ಮಾಡಿಲ್ಲ ನೋಡು ಎಂದಾಗ, ಹೇಗ್ ಮಾಡ್ತೀನಿ ಅಮೂಲ್ಯನ, ನೀನು ನನಗೆ ಸಿಕ್ಕಿರೋ ಅಮೂಲ್ಯವಾದ ಮುತ್ತು, ಅಮೃತಳಿಗೆ ಬಂದಾಗೆಲ್ಲ ನಾನು ಉಳಿತಿದ್ದಿದ್ದು ನಿನ್ ಜೊತೆನೆ ತಾನೆ ಎಂದಾಗ, ಅಬ್ಬಾ ಈ ಕ್ವೀನ್ ವಿಕ್ಟೋರಿಯಾಗೆ ಎಲ್ಲ ನೆನಪಿದೆ ಎಂದು ಸಂತಸ ಪಡುತ್ತಾ, ಚಿಕ್ಕಪ್ಪ ದಿಯಾ ಹೇಗಿದ್ದಾರೆ ಎಂದು ಕೇಳಿದಾಗ ಯಾರೊಂದಿಗೂ ಏನು ಹೇಳಿಕೊಳ್ಳದ ಚಾರು ಅಮ್ಮು ಬಳಿ ಎಲ್ಲವನ್ನ ಹೇಳುತ್ತಾ ಬಿಕ್ಕಿ ಬಿಕ್ಕಿ ಅತ್ತಳು. ಅಮ್ಮು ಎಂದರೆ ಚಾರುಗೆ ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲವೂ ಹೌದು. ಅಮ್ಮು ಅವಳಿಗೆ ಸಿಕ್ಕ ಅಮೂಲ್ಯವಾದ ಮುತ್ತು ಎನ್ನುವುದೇ ಭಾವನೆ. ಅಮ್ಮು ಇಷ್ಟು ದಿನ ಮುಂಬೈನಲ್ಲಿ ಕೆಲಸ ಮಾಡ್ತಿದ್ಲು. ಈಗ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾಳೆ. ನೋಡೋಕೆ ಹಳ್ಳಿಗೆ ಹೋಗಿದ್ಲು. ಆದ್ರೆ ಅಲ್ಲಿ ಚಾರು ಬಗ್ಗೆ ತಿಳಿದು ವಾಪಸ್ಸಾದ್ಲು. ಈಗ ನಂಬರ್ಗೆ ಕರೆ ಮಾಡಿ ಎಲ್ಲ ತಿಳ್ಕೊಂಡ್ಲು. ಇಷ್ಟೆಲ್ಲ ಆಯ್ತೇನೆ ಚಾರು, ಆ ರಾಯರು ನಿಂಗ್ಯಾಕೆ ಇಷ್ಟು ಕಷ್ಟ ಕೊಡ್ತಾರೆ ಎಂದು ಬೇಸರ ಪಡಲು, ದಿಯಾ ಮದ್ವೆ ಒಂದ್ ಮುಗಿದ್ರೆ ಸಾಕು ಕಣೆ, ಬದುಕಿನುದ್ದಕ್ಕೂ ಚಿಕ್ಕಪ್ಪರವರು ಸೇವೆ ಮಾಡ್ಕೊಂಡು ಇದ್ಬಿಡ್ತೀನಿ ಎಂದಾಗ, ಬೇಜಾರಾಗ್ಬೇಡ್ವೆ, ಆ ಲಕ್ಕಿ ಕೆಟ್ಟವನೇ ಇರ್ಬೋದು, ಈ 3 ತಿಂಗಳಲ್ಲಿ ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಬಂದ್ರೆ ಎನ್ನುವಾಗ ಅರ್ಧಕ್ಕೆ ಮಾತು ನಿಲ್ಲಿಸುವ ಹಾಗೆ, ಇಲ್ಲ ಅಮ್ಮು, ನಾನು ಲಕ್ಕಿ ಜೊತೆ ಸಂಸಾರ ಮಾಡೋಕ್ಕಾಗಲ್ಲ ಎಂದಾಗ, ಯಾಕೆ ಎಂದು ಕೇಳಿದ್ಲು ಅಮ್ಮು. ಲಕ್ಕಿ ಒಂದು ದಿಲ್ರುಬಾನ ಹುಡುಕ್ತಿದ್ದಾನೆ, ಇವನು ಈ ಸ್ಥಿತಿಗೆ ದಿಲ್ರುಬಾ ಕಾರಣ, ಅವನಿಗೆ ಆ ಹುಡುಗಿಯಿಂದ ಏನೋ ಆಗಿದೆ ಅಥವಾ ಆ ಯಾವುದೋ ಇನ್ಸಿಡೆಂಟ್ ಕಾರಣ ಈ ತರ ಆಡ್ತಿದ್ದಾನೆ, ಅವ್ರ ಅಮ್ಮ ಏನೋ ಆಲೋಚನೆಯಲ್ಲೇ ಕೊರಗ್ತಿದ್ದಾರೆ, ಅವ್ರ ಆಸೆ ಪ್ರಕಾರ ಇವನನ್ನ ಬದಲು ಮಾಡ್ತೀನಿ ಅಂತ ಮಾತು ಕೊಟ್ಟೆ, ಅಷ್ಟ್ ಮಾಡಿ ಹೋದ್ರೆ ಸಾಕು ಎನ್ನುತ್ತಾಳೆ ಚಾರು. ಹೌದಾ, ಯಾರೇ ಆ ದಿಲ್ರುಬಾ ಎಂದು ಕೇಳಲು, ಅವಳು ಯಾರೋ ಏನೋ ಗೊತ್ತಿಲ್ಲ, ಅವನೇನೋ ಹೇಳಲ್ಲ, ಅವರಮ್ಮ ಹೇಳೋಕ್ ಬಂದಾಗೆಲ್ಲ ಇಮೋಷ್ನಲ್ ಆಗ್ತಾರೆ, ಸೊ ನಾನು ಕೇಳಿಲ್ಲ, ಅದೆಲ್ಲಿದ್ದಾಳೋ ಏನೋ ಎನ್ನಲು, ಲೇ ನಾನು ಜಸ್ಟ್ ಕನೆಕ್ಟ್ ಅನ್ನೋ ಕಂಪ್ನಿಯಲ್ಲಿ ವರ್ಕ್ ಮಾಡೋದು, ಈಗ ಯಾರನ್ನಾದ್ರೂ ಹುಡ್ಕೋದಿದ್ರೆ ಯಾವ್ದಾದ್ರು ಏರಿಯಾ ಅಥವಾ ಜಾಗದ ಬಗ್ಗೆ ಮಾಹಿತಿ ಬೇಕಿದ್ರೆ ಇಲ್ಲಿ ಒಂದು ಅಪ್ಲಿಕೇಶನ್ ಕೊಟ್ಟರೆ ಸಾಕು, ನಾವು ಸರ್ವೆ ಮಾಡಿ ವ್ಯಕ್ತಿ ಅಥವಾ ಜಾಗನ ಹುಡುಕ್ತೀವಿ ಕಣೆ, ಸೊ ದಿಲ್ರುಬಾ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕರೆ ಕೊಡು, ನಾನು ಹೆಲ್ಪ್ ಮಾಡ್ತೀನಿ ಅವಳ ಬಗ್ಗೆ ಹುಡ್ಕೋಕೆ ಎನ್ನಲು, ಓಕೆ ಅಮ್ಮು, ಕ್ಲೂ ಸಿಕ್ಕಿದ್ರೆ ಹೇಳ್ತೀನಿ ಎಂದಾಗ, ಓಕೆ ಕಣೆ ಬರ್ಕಿದೆ ಬಾಯ್, ಮತ್ತೆ ಸಿಗು ಮಾರಾಯ್ತಿ ಎಂದಾಗ ಸಿಗ್ತೀನಿ ಎಂದು ಕರೆ ಕಟ್ ಮಾಡಿದವಳ ತಲೆಯಲ್ಲಿ ಈಗ ಜಸ್ಟ್ ಕನೆಕ್ಟ್ ಕೂತಿದೆ. ದಿಲ್ರುಬಾನ ಹುಡ್ಕೋಕೆ ಅಲ್ಲ ಮಾರ್ರೆ, ಮತ್ಯಾರನ್ನ ಹೇಳ್ತೀನಿ. ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಆಯ್ತಾ? Thank you, ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.